Hello, good morning. Lakshya Loka YouTube ಚಾನಲ್ಗೆ ಸ್ವಾಗತ. ಸೊ ಇವತ್ತು ನಾನು ಬೆಳಿಗ್ಗಿನಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ನಮ್ಮ ಮೊದಲನೇ ವ್ಲಾಗ್. ಏನು ಮಾತಾಡಬೇಕು ಗೊತ್ತಾಗ್ತಾ ಇಲ್ಲ. ಸೊ ವ್ಲಾಗಲ್ಲಿ ಫಸ್ಟ್ ಏನು ಕಂಟೆಂಟ್ ಕೊಡಬೇಕಂತಲೇ ಗೊತ್ತಾಗ್ತಿಲ್ಲ. ಸೊ ನಾನು ಡೈಲಿ ನಮ್ಮ ನಾವು ಹೇಗಿರ್ತೀವಿ ಅದನ್ನೇ ತೋರಿಸೋಣ ಅಂತ. ಸೊ ಇವತ್ತು ದೀಪಾವಳಿ ಹಬ್ಬದ ಮೊದಲನೇ ದಿನ. ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಸೊ ನಾನು ಈ ವಿಡಿಯೋ ಮೂಲಕನೇ ನನ್ನ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ನನ್ನ ಹೆಸರು ಹರ್ಷಿತಾ ಅಂದ್ಬಿಟ್ಟು. ಈ ಬ್ಲಾಗಲ್ಲಿ ನೀವು ನಂದು ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂದರೆ, ಆಲ್ಮೋಸ್ಟ್ ನನಗೊಂದು ಚಿಕ್ಕ ಬೇಬಿ ಇರೋದ್ರಿಂದ ಅವಳ ಕೇರಿಂಗ್, ಅವಳು ಅವಳಿಗೆ ನಾವೇನೇನು ಯೂಸ್ ಮಾಡ್ತೀವಿ ಅಥವಾ ಅವಳ ಜೊತೆ ನಾವು ಕಳೆಯುವಂಥ ಕೆಲವು ಕೆಲವು ಏನೇನು ಟ್ರೈನಿಂಗ್ ಕೊಡ್ತೀವಿ, ಅಥವಾ ಅವಳಿಗೆ ಇವಾಗ ಟೂ ಇಯರ್ ಹತ್ತತ್ರ ಆಗ್ತಾ ಬಂತು, ಅವಳಿಗೆ ಅವಳಿಗೆ ಯೂಸ್ ಮಾಡೋಂಥ ಪ್ರಾಡಕ್ಟ್ ಆಗಿರ್ಬೋದು, ಅಥವಾ ಅವಳನ್ನ ಡೈಲಿ ನಾವು ಯಾವ ರೀತಿ ಬೆಳೆಸ್ತೀವಿ ಅದನ್ನು ನಾನು ಶೇರ್ ಮಾಡ್ಬೋದು. ಬಿಟ್ಟರೆ ನಾರ್ಮಲ್ ಸ್ಕಿನ್ ಕೇರ್, ಹಾಗೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಂದಮೇಲೆ ಆಲ್ಮೋಸ್ಟ್ ನಮ್ಮ ರುಟೀನೇ ಬೇರೆ ಇರುತ್ತೆ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನನ್ನ ಮಗಳನ್ನ ಬೆಳಿಗ್ಗೆ ಎಬ್ಬಿಸೋದೇ ಒಂದು ದೊಡ್ಡ ಪ್ರಾಬ್ಲಮ್ ನನಗೆ. ನನ್ನನ್ನು ಇಟ್ಕೊಂಡೇ ಮಲಗ್ತಾಳೆ, ಅವಳನ್ನು ಸ್ವಲ್ಪ ಹೊತ್ತು ಮಲಗಕ್ಕೆ ಬಿಡೋಣ ಅಂತ ಕೇಳಲ್ಲ. ನನ್ನ ಒಟ್ಟಿಗೆ ಎದ್ದೇಳೋಣ ಅಂದರೂ ಬೇಗ ಎದ್ದೇಳಕ್ಕೆ ಬಿಡಲ್ಲ. ಈ ಥರನೇ ಏನಾದರೂ ಒಂದು ನೋಡಿ, ಇವಾಗ ಒಂದು ಚಿಕ್ಕ ಇರುವೆ ಬಂತು ಅಂತ ಹೇಳಿ ಇರುವೆ ಬಿದ್ದು ಅಜ್ಜಿ ದೊಡ್ಡ ದೊಡ್ಡನಿಗೆ ತೋರಿಸು ಅಂತ ಹೇಳಿ ಕಳಿಸ್ತಾ ಇದ್ದೀನಿ ಅವಳನ್ನ. ಆಮೇಲೆ ನಾನು ಬೆಡ್ಶೀ ನಾನು ಸ್ವಲ್ಪ ಪಿಲ್ಲೋ ಎಲ್ಲ ಸರಿ ಮಾಡಿಬಿಟ್ಟು ಬೆಡ್ಶೀಟ್ ಎಲ್ಲ ಮಡಚಿಟ್ಟು ನಾನು ಹೋಗ್ತೀನಿ ಬ್ರಷ್ ಮಾಡಲಿಕ್ಕೆ. ಸೊ ನಮ್ಮ ಆಲ್ಮೋಸ್ಟ್ ಮಾರ್ನಿಂಗ್ ರುಟೀನ್ ಇದೇ ಆಗಿದೆ. ಯಾಕಂದರೆ ಅವಳಿಗೆ ನಾನು ಫೀಡ್ ಮಾಡಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ನನ್ನನ್ನು ಅವಳು ಇಟ್ಕೊಂಡೇ ಇರ್ತಾಳೆ, ಇಟ್ಕೊಂಡೇ ಮಲಗ್ತಾಳೆ. ನಾನು ಎದ್ರೊಳಗೆ ಗೊತ್ತಾಗುತ್ತೆ. ನೋಡಿ, ನಾನು ಬ್ರಷ್ ಮಾಡ್ಲಿಕ್ಕೆ ಅವಳಿಗೆ ಒಂದು ದೊಡ್ಡ ಹರಸಾಹಸ ಮಾಡ್ತೀನಿ. ಬೆಳಿಗ್ಗೆ ಬ್ರಷ್ ಮಾಡ್ಸೋಣ ಅಂದರೆ ಎಷ್ಟು ಕಷ್ಟ ಗೊತ್ತಾ? ನಾನು ಬ್ರಷ್ ಮಾಡಬೇಕಾದ್ರೆ ಸುಮಾರು ಕೆಲಸ ಆಗಿರುತ್ತೆ ಅವಳದು. ನೋಡಿ, ಇವಾಗ ಒಂದು ಬಲೂನ್ ಇಟ್ಕೊಂಡು ಬಂದಿದ್ದಾಳೆ ಬೆಳಿಗ್ಗೆ ಬೆಳಿಗ್ಗೆ. ಬಲೂನ್ ಊದಿ ಕೊಡು ಅಂತ ಅದನ್ನು ಸ್ವಲ್ಪ ವಾಶ್ ಮಾಡಿಬಿಟ್ಟು ಇವಾಗ ಅದನ್ನು ಅವಳು ವಾಶ್ ಮಾಡ್ಲಿಕ್ಕೆ ಹೋಗ್ತಾಳೆ ನೋಡಿ. ಸೊ ಇದೇ ಥರ ನಡೀತಾ ಇರುತ್ತೆ.
ಏನಾದರೂ ಮಕ್ಕಳ ಜೊತೆ ನಾವು ಕಳೆಯೋ ಕ್ಷಣ ಇದೆಯಲ್ಲ, ಅದು ನಮಗೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ನಮ್ಮ ಒಂದು ಹತ್ರ ಅವ್ರು ಇಷ್ಟು ಬೇಗ ದೊಡ್ಡವರಾಗ್ತಾರೆ ಅಲ್ವಾ, ಅದು ಒಂಥರ ಟೆನ್ಷನ್ ಆಗ್ತಾ ಇದೆ. ಬ್ರಷ್ ಮಾಡ್ಸೋಕೆ ನೋಡಿ ಎಷ್ಟು ಸಾಹಸ ಮಾಡ್ತಾ ಇದ್ದೀನಿ. ಮಿರರ್ ತೋರಿಸ್ಬಿಟ್ಟು ಅಲ್ಲಲ್ಲಿ ಹುಳ ಇದೆ ನೋಡು ನೋಡು ಅಂತೇಳಿ ಆ ಥರದ ಒಂದೊಂದ್ಸತಿ ಚೆನ್ನಾಗಿ ಬ್ರಷ್ ಮಾಡ್ತಾಳೆ, ಒಂದೊಂದ್ಸತಿ ಬ್ರಷ್ಷೇ ಮಾಡ್ಲಿಕ್ಕೆ ಹೇಳಲ್ಲ ಅವಳು. ಸೊ ನಾನು ರಾತ್ರಿನೇ ಅಕ್ಕಿ ನೆನೆಯಕ್ಕೆ ಹಾಕ್ಬಿಟ್ಟಿದ್ದೆ. ಅಕ್ಕಿ ಸ್ವಲ್ಪ ಉಪ್ಪು ಸೇರಿಸಿ ಸ್ವಲ್ಪ ನೀರು ಸೇರಿಸಿ ರುಬ್ಬಿದ್ರೆ ನೀರು ದೋಸೆ ಮಾಡ್ಕೊತೀವಿ. ಹಬ್ಬದ ಮೊದಲನೇ ದಿನ ನಾವು ಆಲ್ಮೋಸ್ಟ್ ನೀರು ದೋಸೆ ಪಾಯಸ ಮಾಡ್ತೀವಿ. ನನ್ನ ತಾಯಿ ಮನೆ ಬಂದ್ಬಿಟ್ಟು ಚಿಕ್ಕಮಗಳೂರು ಡಿಸ್ಟಿಕ್ ಮೂಡಿಗೆರೆ ಹತ್ರ. ಅಲ್ಲಿ ಆಲ್ಮೋಸ್ಟ್ ಸ್ವೀಟ್ ಮಾಡ್ತಾರೆ ಹಬ್ಬ ಅಂತ ಎಲ್ಲ ಬಂದರೆ. ಬೆಳಿಗ್ಗೆ ತಕ್ಷಣ ಫಸ್ಟ್ ಬೆಂಕಿ ಮಾಡೋದು, ಬೆಂಕಿ ಮಾಡಿ ನೀರೆಲ್ಲ ಇಟ್ಟಾದಮೇಲೆ ಮತ್ತೆ ನೆಕ್ಸ್ಟ್ ಅಕ್ಕಿ ಅಷ್ಟೊತ್ತಿಗೆ ರುಬ್ಬಿ ಆಗಿರುತ್ತೆ, ಆಮೇಲೆ ದೋಸೆ ಮಾಡ್ಕೊತೀನಿ. ಬೆಳಿಗ್ಗೆದು ಆಲ್ಮೋಸ್ಟ್ ಇಷ್ಟೇ ಇರುತ್ತೆ.
ದೋಸೆ ಜೊತೆ ಹಾಲು ಮಾಡ್ತಾಯಿದ್ದೀನಿ ನನಗೂ ನನ್ನ ಮಗಳಿಗೂ. ಹಾಲು ಸ್ವಲ್ಪ ನಾನು ಮೊದಲೇ ಒಂದೆರಡು ಅಚ್ಚು ಬೆಲ್ಲ ಪಾಕ ಥರ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ, ಅದನ್ನೇ ಸ್ವಲ್ಪ ಹಾಕೊತೀವಿ ಹಾಲಿಗೆ. ಸಕ್ಕರೆ ಆದಷ್ಟು ಅವಾಯ್ಡ್ ಮಾಡ್ತಾಯಿದ್ದೀನಿ ನನ್ನ ಮಗಳಿಗೆ. ನನ್ನ ಮಗಳನ್ನ ಬಾ ದೋಸೆ ಕೊಡ್ತೀನಿ ಅಂತ ಕರೆದ್ರೆ ಅಲ್ಲಿ ದೋಸೆ ಮಾಡಿ ಇಟ್ಟಿದ್ದೀನಿ, ಅಷ್ಟೂ ಹೊತ್ಕೊಂಡು ಹೋಗಿದ್ದಾಳೆ, ನಾನು ಇಷ್ಟೂ ತಿಂತೀನಿ ಅಂತ. ಬರೀ ಎಲ್ಲ ಹಾಳು ಮಾಡೋದೆ, ಒಂದು ಕೆಲಸದ ಮಧ್ಯೆ ನಾಲ್ಕು ಕೆಲಸ ಮಾಡಿ ಇಟ್ಟಿರ್ತಾಳೆ. ಇವಾಗ ಅದನ್ನು ತಿನ್ನಲ್ಲ, ಅದನ್ನು ಎಲ್ಲ ಹಾಳು ಮಾಡಿ ಅವಳಿಗೆ ನಾನು ಬಾಯಿ ತಿನ್ನೋಕ್ಕೂ ಆಗಿಲ್ಲ. ನಾನು ಬ್ರೇಕ್ಫಾಸ್ಟ್ ಮಾಡಿ ಆಮೇಲೆ ಅಷ್ಟೊತ್ತಿಗೆ ನೀರು ಕಾದಿರುತ್ತೆ, ಅಕ್ಕಿ ಹಾಕ್ಕೊಂತೀವಿ. ನಾವು ನಾವಿಲ್ಲಿ ಕುಚ್ಚಲಕ್ಕಿ ಯೂಸ್ ಮಾಡ್ತೀವಿ ಇಲ್ಲಿ ಮನೇಲಿ, ಅಂದರೆ ರೆಡ್ ರೈಸ್ ಬರುತ್ತೆ, ಬಾಯ್ಲ್ಡ್ ರೈಸ್ ಅಂತಾರೆ ಅದು.
ಇವಾಗ ಆಲ್ಮೋಸ್ಟ್ ಬೆಳಿಗ್ಗೆದ್ದು ಕೆಲಸ, ಬಟ್ಟೆ ತೊಳೆದು ಎಲ್ಲ ಗುಡಿಸಿ ಎಲ್ಲ ಆಗಿದೆ. ಅದ್ರ ನಂತರ ಅವರ ಅಪ್ಪನ ಜೊತೆ ಸ್ವಲ್ಪ ಹೊತ್ತು ಫೋನಲ್ಲಿ ಮಾತಾಡ್ಬಿಟ್ಟು ಇವಾಗ ಚಿಕ್ಕದು ದೀಪಾವಳಿ ಟೈಮಲ್ಲಿ ಒಂದು ಚಿಟ್ಟೆ ಥರ ಬರುತ್ತಲ್ವ, ಅದನ್ನು ಇಟ್ಟು ದಾರದಲ್ಲಿ ಕಟ್ಟಿ ಅದರಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿಸ್ತಿದ್ದೀನಿ. ತುಂಬ ದಿನದಿಂದ ಹೇಳ್ತಾ ಇದ್ಲು ಅವಳು, ಹಿಡ್ಕೊಡು ಹಿಡ್ಕೊಡು ಅಂತ. ಸಿಕ್ಕಿದೆ ದಾರ ಕಟ್ಟಿ. ಅದು ಮೊದಲು ನೀವೆಲ್ಲ ನಾವೆಲ್ಲ ಮೊದಲು ಇದೇ ಥರ ಆಟ ಆಡ್ತಾ ಇದ್ವಿ. ಸೊ ನೀವು ಯಾರಾದರೂ ಈ ಥರ ಆಟ ಆಡ್ತಾ ಇದ್ರ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಅದಕ್ಕೇನು ಪೆಟ್ಟಾಗಲ್ಲ, ಸ್ವಲ್ಪ ಅದಕ್ಕೆ ಹಿಂಸೆ ಮಾಡಿ ಕಟ್ಟಬಾರ್ದು, ಅದನ್ನು ಬಿಚ್ಚಿ ಬಿಟ್ಟರೆ ಅದು ಹೋಗುತ್ತೆ ಆಮೇಲೆ. ಆ ಥರ ಅವಳಿಗೂ ಟೈಮ್ ಪಾಸ್ ಆಗಬೇಕಲ್ಲ. ಆಗಿದೆ.
Our hearts beat to the city streets.
ಸ್ವಲ್ಪ ಅನ್ನ fish fry ಮಾಡಿದ್ದೆ, ಮತ್ತು Cucumber.
We began to feel the fire.
ಸ್ವಲ್ಪ ಸ್ವಲ್ಪ ಊಟ ಮಾಡ್ತಾಳೆ, ಅವಳೇ ಊಟ ಮಾಡಬೇಕು, ಅವಳಿಗೆ ಬಾಯಿ ಕೊಡಬಾರ್ದು ಆ ಥರ.
We rise like tall buildings as the chemicals they take us higher.
ಹಿಡ್ಕೊಂಡ್ರೆ ಇಟ್ಕೊಳ್ಳಿಲ್ಲ ಅಂದರೆ ಇಡೀ ಮನೇಲೆಲ್ಲ ಕೇಳ್ತಾಳೆ. ಹಾಗಾಗಿ
The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild. Now the morning is the afternoon. We lay awake in bed. The glass so loud as the hours pass. We're gonna do it all again. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be, we're gonna, we're gonna be two hearts running wild.
The moonlight, the summer sky, it was the best we ever had. And we'll stay young forever. We'll never have regrets. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild.
ಎಲ್ಲ ಆದಮೇಲೆ ಸ್ವಲ್ಪ ಸುಮ್ಮನೆ ಕೂತಿದ್ಲು, ಇಲ್ಲಾಂದರೆ ನೈಲ್ ಕಟ್ ಮಾಡೋಕ್ಕೂ ಬಿಡಲ್ಲ. ಸ್ವಲ್ಪ ನೈಲ್ cut ಮಾಡೋಣ ಅಂತ
We're gonna, we're gonna be, we're gonna, we're gonna be two hearts running wild.
ಬೇಗ ಬಾಕಿ ಆಯಿತು. ಇವಾಗ ನಾನು ನೈಲ್ ಕಟ್ ಮಾಡ್ತಾ ಇದ್ದೀನಿ. ಅದು ಒಂದು ಕೈ ಒಂದು ಬೆರಳು ತೆಗಿಬೇಕಾದ್ರೆ ಇನ್ನೊಂದು ಬೆರಳು ಕೊಡ್ತೀವಿ, ಇನ್ನೊಂದು ಕೈ ಕೊಡ್ತಾಳೆ, ಆ ಥರ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild. Now the morning is the afternoon. We lay awake in bed. We laugh so loud as the hours pass. We're gonna do it all again. We wanna chase the night, wanna dance to the light, pull the stars from the sky, just two hearts running wild. Never sleep, Never stop. As we shout from the top, we're gonna, we're gonna be.
ನಾವಿವಾಗ ಬೆಳ್ತಂಗಡಿಗೆ ಪಟಾಕಿ ತರಲಿಕ್ಕೆ ಅಂತ ಹೋಗ್ತಾ ಇದ್ದೀವಿ. ಪಟಾಕಿ ಮತ್ತು ಸ್ವಲ್ಪ ಹೂವು ಬೇಕಿತ್ತು, ಹಾಗಾಗಿ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ಹಳ್ಳದ ಹತ್ರ ಹೋಗ್ಬೇಕಾದ್ರೆ ಇದಕ್ಕೆ ಏನಂತಾರೆ ಗೊತ್ತಾ? ಉಡ ಅಂತ ಹೇಳ್ತಾರೆ ಇರಬೇಕು. ತುಳುವಲ್ಲಿ ಇದಕ್ಕೆ ಚಟ್ಟೆ ಅಂತಾರೆ. ಸೊ ಎಷ್ಟು ದೊಡ್ಡದಿದೆ ನೋಡಿ. ಸೊ ನಾವು ಇವಾಗ ಬೆಳ್ತಂಗಡಿ ಹತ್ತತ್ರ ಆದ್ವಿ.
Fly so high, I'm hypnotized. What's up is down, what's left is right. Chasing stars and holding you. I can't see the end, but we'll see it through.
ಮಾರಲ್ವಾ, ಏನು ರಶ್ಶು ಅಂದರೆ ತುಂಬ ರಶ್ ಇತ್ತು ಅವತ್ತು. ನೋಡಿ, ಬೆಳ್ತಂಗಡಿಲಿ ಅವತ್ತು ದೋಸೆ ಹಬ್ಬ ಅಂತ ಆಗ್ತಾ ಇತ್ತು. ಸೊ ನಾವು ಹೋಗಿದ್ವಿ. ಅಲ್ಲಿ ವಿಡಿಯೋ ಮಾಡ್ಕೊಳಕ್ಕೆ ಸ್ವಲ್ಪ ನಾನು ಫಸ್ಟ್ ಅಲ್ವಾ, ಸ್ವಲ್ಪ ಮುಜುಗರ ಆಯಿತು. ಚಿಕ್ಕದು ಕ್ಲಿಪ್ ತೆಗ್ದಿದ್ದೀನಿ.
Times don't fly too high.
ಎರಡು ದೋಸೆ, ಅವಲಕ್ಕಿ ಮತ್ತು ಅದ್ರ ಜೊತೆ ಒಂದು ಸಾಂಬಾರು ಮತ್ತು ಸ್ವೀಟ್ ಕೊಡ್ತಾಯಿದ್ರು. ಅಲ್ಲಾದಮೇಲೆ ನಂತರ ಹೂ ತಗೊಂಡು ನಾವು ಇವಾಗ ಪಟಾಕಿ ತಗೊಳ್ಳಿಕ್ಕೆ ಅಂತ ಹೋಗ್ತಾ ಇದ್ದೀವಿ. ಏನು ಕಾಸ್ಟ್ಲಿ ಗೊತ್ತಾ? ಮೊದಲೆಲ್ಲ ಒಂದು ಸಾವಿರಕ್ಕೆ ಎಷ್ಟು ರಾಶಿ ಪಟಾಕಿ ಸಿಗ್ತಾ ಇತ್ತು. ಇವತ್ತು ನಾವೇನು ಜಾಸ್ತಿ ಸಿಡ್ಸಲ್ಲ, ಆದರೂ ಸ್ವಲ್ಪ ಮಕ್ಕಳಿದಾರಲ್ಲ, ಮಾವ ಸ್ವಲ್ಪ ಸಿಡಿಸ್ತಾರಲ್ಲ ಅಂತ ಸ್ವಲ್ಪ ಪಟಾಕಿ ತಗೊಂಡ್ವಿ. ಸೊ ಪಟಾಕಿ ತಗೊಂಡು ಮನೆಗೆ ಬಂದ್ವಿ. ಎಲ್ಲ ಕೊರಗ ಭೂತ ಅಂತ ಅವ್ರು ಬರ್ತಾರೆ. ಅವರಿಗೆ ಈ ಥರ ಅಕ್ಕಿ, ಹುಳಿ, ಸ್ವಲ್ಪ ಮೆಣಸು, ಎಣ್ಣೆ, ಕಾಯಿ ಎಲ್ಲ ಕೊಡ್ತಾರೆ ಆಯಿತಾ. ಸೊ ಇದು ನಮಗೆ ಮೊದಲನೇ ಎಕ್ಸ್ಪೀರಿಯನ್ಸು. ಸೊ ಬಂದಿದ್ರಲ್ಲ, ನಾವು ನನ್ನ ಮದುವೆ ಆದಮೇಲೆ ಇದೆ ಫಸ್ಟ್ ಇಲ್ಲಿರೋದು. ಸೊ ಹಾಗಾಗಿ ಒಂಥರ ಖುಷಿ ಆಗ್ತಿದೆ ನನ್ನ ಮಗಳಿಗೆ ಮೊದಲನೇ ಎಕ್ಸ್ಪೀರಿಯನ್ಸ್. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ವಾಯ್ಸ್ ಇಲ್ಲ ಅವ್ರದ್ದು.
ತಾನೇ.
ಎಡ್ಡೆ ಎಡ್ಡೆಪ್ಪ. ಬೊಕ ದಾನೆ ಬೊಕ ಇನಿ ಬರ್ಸಂಡ?
ಇನಿ ಬರ್ಸ ಅವೇ ಇಂಕ್ಲೈಕ್ ಬೇಗ ಬೇಗ ಬತ್ತ ಬಿದಡ್ನ್ಯ.
ಇನಿ ಅಂತೆ ಉಂಡು ಅಂದ್ ಬೇಗನೆ. ಎಡ್ಡಪ್ಪ.
ಅಂದು
ಅವೇ ಎಂಕ್ಲಂಡ ಒಂಡೇರಿ ಎಲ್ಲ ಬರ್ಪುನ ಯಾನ್ ಒಂಡೇರಿ ಎಲ್ಲ ಬರಿಯರ್ಲ ಯಾವುದು.
ಎಂಕುಲು ಏಪಲ ಸುರುತಾನೆ.
ಅಂದ್ ಅಂದ್ ನೆಟೆನೆತ ಬರ್ಪುನ.
ಅಂದು ಅಂಚನೆ ಬರ್ಪೆ ಬೊಕ್ಕ ಎಲ್ಲ ಬರ್ತದೆ.
ಅಡ್ಡ ಉರ್ದಲ್ಲೇನು ಅಡ್ಡ ಉರ್ದ ಹಾಕ ಬತ್ತೆ ತಲವು ಕೊರ್ತೆ ಪಾದ ಹುಟ್ಟಾಡ್ತೆ ಲಕ್ ಲಕ್ಕಿ ಅವಲ್ಲ. ಎಂಕುಲು ದಂಡಗುವ ಪಂದೇರ ಅಂದ ಉದ್ಯ ತಂಗಡಿ ಬಣ್ಣು ಜಪ್ಪಂದೇರ.
ಹ್ಮ್.
ದಂಡಗುವಾದ ಮಂತ್ರಿ ದಿಂತಾದ ಅಂದ ಬುದ್ಧ ತಂಗಡಿ ಬಣ್ಣು ಮದಿಮಾಲ ತಂದೇರ. ಗುರುವಾರ ಬಣ್ಣು ಅಯ್ಯಣ್ಣ ದಿಕ್ಕಿನ ಎಲ್ಲವರ ಓದು ಓದು ಒಂಜೊಂದು ಬಲ್ಲಾದೆ ಭೂಮಿಗೆ ಓದು ಮೂಲ ಬಂದೆ. ಅಡ್ಡ ಉರ್ದಲ್ಲೇನು ಅಡ್ಡ ಉರ್ದ ಹಕವತ್ತ ಸಲವು ಕೊರ್ತೆ ಪಾದ ಪುಟ್ಟಿ ಹೊಟ್ಟೆ ಪಾಟೆ ಬರ್ಪಡ ಪೂಜೆ ಕಪ್ಪು ಕಪ್ಪು ಮೇಲೆ ನಕಲ ಏರಿಕಡೆ ಬರ್ತನಲ್ಲ ಏನು ಆವಿಷ್ಕಾರದರ ದೇವಲೋಕತ್ತರ ಕುಂಟು ಭಜನೆ ಭಟ್ಟ ಎಪ್ಪು ಪತ ಕೊನ ತಕೊನ ತಕೊಂತ ಬೇರೆ ರಪ್ಪ ದೆಪ್ಪಂತ ಮೈರೆ ಏಳು ಜನ ತುಲೆ ಏಳು ಜನ ಮೈರಾರು.
ಒಂಜನೆ ಸಾಂಕೆರೆ
ಬೊಕ ಇಂಚಲ್ದಾರು
ಹಾ ಇತ್ತಂತ ತರ್ಲೆ. ಹಾ ಸರಿ ಸೀರೆ ಎಂತ ಸೀರೆ
ಕೊಡು
ಹ್ಮ್
ಮುಲ್ಪ ಮುಲ್ಪ ಸೋಪಾಡ್ ಬರೀಟ್ ಸೋಪಾಡ್.
ಕುರಿ
ಅಪ್ಪೆ
ಹ್ಮ್.
ಅಲದಿ
ಅವು ಒಂಜಿ ಎಂಕ್ಲು ಮೂಡು ಆನಿ ಮದ್ವೆಗೆ ದೆತ್ತಿನ ಅವು ನಾನು ಅಲ್ಪದಾಯ ಇಲ್ಲ ಪೆಟ್ಟಿಗೆಡೆ ದೀಪಿನ ಆಂಚ ನನ್ನ ಭೂತಗಂಡಲ ಕೊರ್ನೆ.
ಹೊಸತು ಅವನು ಪೆಟ್ಟಿಗೆ ಇರ್ತದೆ.
ಉಂತುಲೆ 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 ಉಂತುಲೆ
ಉಂತುಲೆ ಉಂತುಲೆ ಉಂತುಲೆ ಉಂತುಲೆ
ಉಂದಾದಿ ಉಂತುಲೆ ಉಂತುಲೆ ಉಂತುಲೆ. ಹಾ ಬಡಿ ಕೊರಣ
ಅಲ್ಲೇ ಕೊಲ್ಲಿ
ಕಲ್ಲೆಪ್ಪ ಜೇಜೋಗು. ಹಾ
ಭಾರಿ ಎಡ್ಡೆ ಪ್ರಸಾದ ಮಾಡ್ತಾರೆ.
ಹಾ
ಸರಿ.
ಪಾಲೆ ಪುಣ್ಣ. ಹಾ ನಡ.
ಬರ್ಸ ಬೇಗನೆ.
ಸೊ ಅದಾದಮೇಲೆ ತುಂಬ ಮಳೆ ಆಯಿತು. ಮಳೆ ಅಂದರೆ ಸ್ವಲ್ಪ ಬಿಡ್ತಾ ಇರಲಿಲ್ಲ. ಸೊ ಈ ಥರ ಸ್ವಲ್ಪ ದೀಪ ಎಲ್ಲ ಹಚ್ಚಿ ಚಿಕ್ಕದಾದ ರಂಗೋಲಿ ಎಲ್ಲ ಬಿಡಿಸಿ ಇನ್ನು ಚಿಕ್ಕ ಚಿಕ್ಕ ಮಕ್ಕಳಿಗೆ ಒಂದು ಚಟ್ಪಟ ಪಟಾಕಿ ಎಲ್ಲ ಬರುತ್ತಲ್ಲ, ಅದೆಲ್ಲ ಬರ್ಸಿದ್ವಿ ಅವ್ರ ಹತ್ರ. ಎಲ್ಲ ಸ್ವಲ್ಪ ಸುತ್ತು ಕಡ್ಡಿ ತಂದಿದ್ವಿ. ಆಯಿತು, ಹೀಗಾಯಿತು ನಮ್ಮದು ಪಟಾಕಿ. ಸೊ ಇಷ್ಟು ನಮ್ಮದು ದೀಪಾವಳಿ. ದೀಪಾವಳಿ ಜೊತೆ ನನ್ನ ಮೊದಲನೇ blog. ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸೊ ನೀವು ಎಷ್ಟು ಸಪೋರ್ಟ್ ಮಾಡ್ತೀರಾ ಮುಂದೆ ನಾನು ಒಳ್ಳೊಳ್ಳೆ ವಿಡಿಯೋ ಹಾಕೋದಕ್ಕೂ ಹೆಲ್ಪ್ ಆಗುತ್ತೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ಸೊ ನೀವು ನನ್ನಿಂದ ಏನಾದರೂ ಮುಂದೆ ಇದೇ ಥರ ವಿಡಿಯೋ ಮಾಡಿ ಅಂತ ಏನಾದರೂ ಎಕ್ಸ್ಪೆಕ್ಟೇಷನ್ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಸೊ ಇಷ್ಟೇ ನನ್ನ ಬ್ಲಾಗ್ ಇದು. ದೀಪಾವಳಿ ಅಂದರೆ ತುಂಬ ಸಿಂಪಲ್ಲಾಗಿ ದೀಪಾವಳಿ ಆಚರಿಸಿದ್ವಿ. ನಮ್ಮ ಮೂರನೇ ದಿನ ನಾನು ಬರಲಿಲ್ಲ, ನನ್ನ ತಾಯಿ ಮನೇಲಿದ್ದೆ. ಸೊ ಅಷ್ಟೇ ನಾವು ದೀಪಾವಳಿ ಮಾಡಿದ್ದು. ಸೊ ಏನು ಬ್ಲಾಗ್ ಹಾಕ್ಬೇಕಂತ ಗೊತ್ತಾಗಲಿಲ್ಲ, ಹಾಗಾಗಿ ಸಿಂಪಲ್ಲಾಗಿ ಒಂದು ಬ್ಲಾಗ್ ಹಾಕಿದ್ದೀನಿ.
ಮುಂದೆ ನಾನು ಒಳ್ಳೊಳ್ಳೆ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಮಾಡ್ತೀನಿ ನಿಮ್ಮ ಸಪೋರ್ಟ್ ಇದ್ದರೆ ಖಂಡಿತ ಒಳ್ಳೊಳ್ಳೆ ವಿಡಿಯೋ ಹಾಕ್ತಾ ಇರ್ತೀನಿ. ಸೊ ಪ್ಲೀಸ್ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನನ್ನ ಚಾನಲ್ನ. Thank you, thank you for watching. Bye.